ನಿಮ್ ಲೈಫ್ನಲ್ಲಿ ಯಾರಾದ್ರೂ ಇದ್ದಾರಾ? ಅವರು ನಿಮ್ಮನ್ನು ಹುಚ್ಚರನ್ನಾಗ್ಯೂ ಮಾಡ್ತಾರೆ, ಆದ್ರೆ ಅವ್ರು ಇಲ್ದೇ ಇರೋಕ್ಕೂ ಆಗಲ್ಲ. ಒಂದ್ ಕ್ಷಣ ನಿಮ್ಮನ್ನು ಪ್ರಪಂಚದ ರಾಜ ಅಥವಾ ರಾಣಿ ತರಹ ಫೀಲ್ ಮಾಡಿಸ್ತಾರೆ, ಇನ್ನೊಂದ್ ಕ್ಷಣ ನಾವ್ ಯಾರು ಅಂತಾನೆ ಅವ್ರಿಗೆ ಗೊತ್ತಿಲ್ವೇನೋ ಅನ್ನೋ ಹಾಗ್ ಮಾಡ್ತಾರೆ. ಹಾಗಿದ್ರೆ ನೀವೊಂದು ಸಿಂಹ ಕುಂಭ ಸಂಬಂಧದಲ್ಲಿ ಸಿಕ್ಕಾಕೊಂಡಿರ್ಬಹುದು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ರು? Welcome back. ನಾನ್ ನಿಮ್ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಹೌದು, ಇವತ್ ನಾವು ಮಾತಾಡಕ್ ಹೊರಟಿರುವ ಜೋಡಿನೇ ಹಾಗೆ, ಸಿಂಹ ಮತ್ತೆ ಕುಂಭ. ಇವ್ರ್ ಬರೀ ಲವರ್ಸ್ ಅಷ್ಟೇ ಅಲ್ಲ, ಫ್ರೆಂಡ್ಸ್, ಫ್ಯಾಮಿಲಿ, ಆಫೀಸ್ ಹೀಗ್ ಯಾವುದೇ ಸಂಬಂಧದಲ್ಲಿ ಸಿಕ್ಕಿದ್ರೂ ಅಲ್ಲೊಂದ್ ಕನ್ಫ್ಯೂಷನ್, ಡ್ರಾಮಾ, ವಿಪರೀತವಾದ ಅಟ್ರಾಕ್ಷನ್ ಇದ್ದೇ ಇರುತ್ತೆ. ಈ ವಿಡಿಯೋದಲ್ಲಿ ಇವ್ರ ಸಂಬಂಧದ ಸಂಪೂರ್ಣ ಪೋಸ್ಟ್ ಮಾರ್ಟಮ್ ಮಾಡೋಣ. Let's get started. ಮೊದ್ಲಿಗೆ ನಮ್ಮ Simha Rashi ಯವ್ರ ಬಗ್ಗೆ ಮಾತಾಡೋಣ. ಸಿಂಹ ಅಂದ್ರೆ ಸಿಂಹಾನೇ ಗುರು. ಇವ್ರ ಅಧಿಪತಿ ಸೂರ್ಯದೇವ. ಸೊ ಸೂರ್ಯನ್ ತರಹಾನೇ ಇವ್ರು ಕೂಡ ಬ್ರೈಟ್ ಆಗಿ ಎಲ್ರ ಗಮನ ತಮ್ಮೇಲೆ ಇರ್ಬೇಕು ಅಂತ ಬಯಸೋರು. ನೀವೇ ಯೋಚನೆ ಮಾಡಿ, ಇವ್ರೊಂದ್ ರೂಮ್ ಒಳಗ್ ಬಂದ್ರೇ ಸಾಕು, ಎಲ್ರ ಕಣ್ಣು ಇವ್ರ ಮೇಲೆ ಇರುತ್ತೆ. ಹೇಗಿದ್ಯಾ, ಏನ್ ಸಮಾಚಾರ ಅಂತ ಎಲ್ರೂ ಇವ್ರನ್ನೇ ಮಾತಾಡ್ಸ್ಬೇಕು. ಇವ್ರನ್ ಯಾರಾದ್ರೂ ಇಗ್ನೋರ್ ಮಾಡಿದ್ರೆ ಅಷ್ಟೇ, ಇವ್ರ್ ಈಗೋ ಹರ್ಟ್ ಆಗ್ಬಿಡುತ್ತೆ. ಆದ್ರೆ ಇವ್ರ ಮನ್ಸು ಚಿನ್ನದ್ ಹಾಗೆ, ತಮ್ಮೊಳಗೆ ಅಂತ ಬಂದ್ರೆ ಪ್ರಾಣ ಕೊಡೋಕ್ಕೂ ರೆಡಿ ಇರ್ತಾರೆ. ಸಿಕ್ಕಾಪಟ್ಟೆ ಲಾಯಲ್. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವ್ರ್ ತಮ್ದೇ ಲೈಫ್ನ ಹೀರೋ ಅಥವಾ ಹೀರೋಯಿನ್. ಹೀಗಿರುವಾಗ ಈ ಬೆಂಕಿ ತರಹ ಸಿಂಹದ ಜೀವನಕ್ಕೆ ತಣ್ಣೀರೆರ್ಚುವಂಥ Kumbha Rashi ಎಂಟ್ರಿ ಕೊಟ್ರೆ ಏನಾಗ್ಬಹುದು? ಅವ್ರ ಕಥೆ ಏನು ಕೇಳಿದ್ರೆ ಶಾಕ್ ಆಗ್ತೀರಾ. ಬನ್ನಿ ನೋಡೋಣ. ಈಗ ಬರೋಣ ನಮ್ಮ Kumbha Rashi ಯವ್ರ ಹತ್ರ. ಇವ್ರ್ ಸಿಂಹಕ್ಕೆ ಪಕ್ಕಾ ಆಪೋಸಿಟ್. ಇವ್ರ ಅಧಿಪತಿ ಶನಿದೇವ. ಇವ್ರ್ ತೀರಾ ಸೈಲೆಂಟ್ ಅಂತ ಅಲ್ಲ, ಆದ್ರೆ ತಮ್ದೇ ಲೋಕದಲ್ಲಿರ್ತಾರೆ. ಇವ್ರಿಗೆಲ್ಲ ಈ ಅಟೆನ್ಷನ್, ಹೊಗಳಿಕೆ ಅಂದ್ರೆ ಅಷ್ಟಕ್ಕಷ್ಟೇ. ಇವ್ರ ತಲೆಲ್ ಯಾವಾಗ್ಲೂ ಬೇರೆನೇ ಓಡ್ತಾ ಇರುತ್ತೆ. ನೆಕ್ಸ್ಟ್ ಏನ್ ಮಾಡೋದು, ಜಗತ್ತನ್ನ ಹೇಗ್ ಬದ್ಲಾಯಿಸೋದು, ಈ ತರಹ ದೊಡ್ಡ ದೊಡ್ಡ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಾರೆ. ಇವರಿಗೆ ಫ್ರೀಡಮ್ ಅಂದ್ರೆ ಪಂಚಪ್ರಾಣ. ನೀನ್ ಹೀಗೇ ಇರ್ಬೇಕು, ಹೀಗ್ ಮಾಡ್ಬೇಕು ಅಂತ ಯಾರಾದ್ರೂ ರೂಲ್ಸ್ ಹಾಕಿದ್ರೆ ಬಾಯ್ ಬಾಯ್, ನಾನ್ ಬರ್ತೀನಿ ಅಂತ ಹೇಳಿ ಹೊರಟು ಹೋಗ್ಬಿಡ್ತಾರೆ. ಇವರಲ್ಲಿರೋ ಒಂದೇ ಒಂದು ಕಾಂಪ್ಲಿಕೇಟೆಡ್ ವಿಷಯ ಅಂದ್ರೆ ಇವರು ತಮ್ಮ ಫೀಲಿಂಗ್ಸ್ನ ಅಷ್ಟು ಸುಲಭವಾಗಿ ತೋರ್ಸಲ್ಲ. ತುಂಬಾ ಲಾಜಿಕಲ್ ಆಗಿ ಯೋಚನೆ ಮಾಡೋದ್ರಿಂದ ಸ್ವಲ್ಪ ದೂರ ದೂರ, ಯಾವುದಕ್ಕೂ ಅಂಟ್ಕೊಳ್ಳದವ್ರ ಹಾಗೆ ಕಾಣ್ತಾರೆ. ಸರಿ, ಒಬ್ರು ಹೀಗೆ, ಇನ್ನೊಬ್ರು ಹಾಗೆ. ನೋಡಕ್ಕೆ ಇವರಿಬ್ರು ಆಪೋಸಿಟ್ ಅಷ್ಟೇ. ಆದ್ರೆ ಇವರಿಬ್ರ ಸಂಬಂಧದ ಸಮಸ್ಯೆ ಇರೋದು ಭೂಮಿ ಮೇಲಲ್ಲ, ಆಕಾಶದಲ್ಲಿ. ಗ್ರಹಗಳಲ್ಲೇ ಅಡಗಿದೆ ಇವ್ರ ಜಗಳದ ಹಿಂದಿನ ಅಸಲಿ ಸೀಕ್ರೆಟ್ಟು. ಏನದು ಅಂತ ಹೀಗ್ ಹೇಳ್ತೀನಿ ಕೇಳಿ.
ಜ್ಯೋತಿಷ್ಯದ ಪ್ರಕಾರ ಇವರ ಅಧಿಪತಿಗಳಾದ ಸೂರ್ಯ ಮತ್ತೆ ಶನಿ ಅಪ್ಪ ಮಗ ಆದ್ರೂ ಶತ್ರುಗಳು, ಗೊತ್ತಾ? ಸೂರ್ಯ ಅಂದ್ರೆ ಅಹಂ, ರಾಜ, ಬೆಳಕು. ಶನಿ ಅಂದ್ರೆ ಶಿಸ್ತು, ನ್ಯಾಯ, ಜನಸಾಮಾನ್ಯ. ಈ ಅಪ್ಪ ಮಗನ್ ಫೈಟಿಂಗೆ ಇವ್ರ ಸಂಬಂಧದಲ್ಲೂ ರಿಫ್ಲೆಕ್ಟ್ ಆಗುತ್ತೆ. ಅದಕ್ಕೆ ಇಷ್ಟೊಂದ್ ಕಿರಿಕು. ಈಗ ನಿಮ್ಗೆ ಇವ್ರ ಜಗಳದ ಹಿಂದಿನ ಅಸಲಿ ಕಾರಣ ಗೊತ್ತಾಯ್ತು. ಆದ್ರೆ ಈ ಡೇಂಜರಸ್ ಕಾಂಬಿನೇಷನ್ ಬೇರ್ಬೇರೆ ಸಂಬಂಧದಲ್ಲಿ ಹೇಗ್ ವರ್ಕ್ ಆಗುತ್ತೆ? ದಂಪತಿದರಾಗಿ ಇವ್ರು ಸ್ವರ್ಗ ಸೃಷ್ಟಿ ಮಾಡ್ತಾರಾ ಅಥವಾ ನರಕನ? ಮೊದ್ಲು ಅದನ್ ನೋಡೋಣ. ಮೊದ್ಲು ಇವರಿಬ್ರು ಲವ್ನಲ್ಲಿದ್ರೆ ಹೇಗಿರುತ್ತೆ ನೋಡೋಣ. ಇಲ್ಲಿ ಅಟ್ರಾಕ್ಷನ್ ವಿಪರೀತ ಇರುತ್ತೆ. ಸಿಂಹದೋರ್ ಕಾನ್ಫಿಡೆನ್ಸ್ಗೆ ಕುಂಭದೋರ್ ಫಿದಾ ಆದ್ರೆ, ಕುಂಭದೋರ್ ಬುದ್ಧಿವಂತಿಕೆಗೆ ಸಿಂಹದೋರ್ ಮಾರ್ ಹೋಗ್ಬಿಡ್ತಾರೆ. ಆದ್ರೆ ಪ್ರಾಬ್ಲಮ್ ಶುರುವಾಗೋದು ಲೈಫ್ ಸ್ಟೈಲ್ನಲ್ಲಿ. ಸಿಂಹಕ್ಕೆ ಯಾವಾಗ್ಲೂ ಹೊರಗ್ ಹೋಗೋದು, ಜನರನ್ನ ಮೀಟ್ ಮಾಡೋದು, ಪಾರ್ಟಿ ಮಾಡೋದು ಇಷ್ಟ. ಆದ್ರೆ ಕುಂಭಕ್ಕೆ ಮನೇಲ್ ಕೂತು ಒಂದ್ ಬುಕ್ ಓದೋದು ಇಲ್ಲ ಡಾಕ್ಯುಮೆಂಟ್ರಿ ನೋಡೋದು ಇಷ್ಟ. ಸಿಂಹಕ್ಕೆ ತಮ್ಮ ಪ್ರೀತಿನ ನಾಟಕೀಯವಾಗಿ ತೋರ್ಸೋದು ಇಷ್ಟ. ಆದ್ರೆ ಕುಂಭದವರು ಪ್ರೀತಿ ಅಂದ್ರೆ ತೋರ್ಸೋದಲ್ಲ, ಅರ್ಥ ಮಾಡ್ಕೊಳ್ಳೋದು ಅಂತಾರೆ. ಈ ಸಣ್ಣ ಸಣ್ಣ ವಿಷಯಗಳೇ ದೊಡ್ಡ ಜಗಳಕ್ಕೆ ಕಾರಣ ಆಗುತ್ತೆ. ಇವರಿಬ್ರು ಸಂಬಂಧ ವರ್ಕ್ ಆಗ್ಬೇಕಂದ್ರೆ ಸಿಂಹದವರು ಕುಂಭಕ್ಕೆ ಅವರು ಸ್ಪೇಸ್ ಕೊಡ್ಬೇಕು, ಕುಂಭದವರು ಸಿಂಹಕ್ಕೆ ಬೇಕಾದ ಪ್ರಶಂಸೆ ಮತ್ತು ಗಮನ ಕೊಡೋಕೆ ಕಲಿಬೇಕು. ಇದು ಪ್ರೀತಿಯ ಕಥೆಯಾಯ್ತು. ಆದ್ರೆ ಇವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಆದ್ರೆ ಅಲ್ಲಿ ಪರಿಸ್ಥಿತಿ ಇನ್ನೂ ವಿಚಿತ್ರವಾಗಿರುತ್ತೆ. ಯಾಕ್ ಗೊತ್ತಾ? ಒಬ್ರಿನ್ನೊಬ್ರನ್ನ ಬೆನ್ನಿಗೆ ಚೂರಿ ಹಾಕಲ್ಲ, ಆದ್ರೆ ಮನಸ್ಸಿಗೆ ಗಾಯ ಮಾಡೋ ಸಾಧ್ಯತೆ ತುಂಬಾ ಇದೆ. ಹೇಗಂತೀರಾ? ಹೇಳ್ತೀನಿ. ಇವರಿಬ್ರು ಬೆಸ್ಟ್ ಫ್ರೆಂಡ್ಸ್ ಆಗಿದ್ರೆ ಆ ಫ್ರೆಂಡ್ಶಿಪ್ ನೋಡಕ್ಕೆ ಸಖತ್ತಾಗಿರುತ್ತೆ. ಯಾಕಂದ್ರೆ ಸಿಂಹ ಫ್ರೆಂಡ್ ಯಾವಾಗ್ಲೂ ಮಚ ಪಾರ್ಟಿ ಇದೆ ಬಾ ಅಂತ ಪ್ಲಾನ್ ಮಾಡಿದ್ರೆ, ಕುಂಭ ಫ್ರೆಂಡು ಲೋ ಸುಮ್ನೆ ಕೂತ್ ಮಾತಾಡೋಣ ಬಾ, ಒಂದ್ ಹೊಸ ವಿಷಯ ಇದೆ ಅಂತ ಕರೀತಾರೆ. ಸಿಂಹದವರು ಕುಂಭವನ್ನ ಅವರ ಕಂಫರ್ಟ್ ಝೋನಿಂದ ಹೊರಗ್ ಎಳ್ಕೊಂಡ್ ಬಂದ್ರೆ, ಕುಂಭದವರು ಸಿಂಹಕ್ಕೆ ಲೈಫ್ನ ಇನ್ನೊಂದು ಆಳವಾದ ಮುಖವನ್ನು ಪರಿಚಯಿಸ್ತಾರೆ. ಆದ್ರೆ ಇಲ್ಲೂ ಕಿರ್ಕಿದೆ. ಸಿಂಹದವ್ರು ಎಲ್ಲಾ ಪಾರ್ಟಿಗೂ ಕುಂಭ ಬರಲ್ಲ. ಆಗ ಸಿಂಹಕ್ಕೆ ಇವನೇನ್ ಗುರು, ನನ್ ಖುಷಿಯಲ್ ಪಾಲೇ ಇಲ್ಲ ಅಂತ ಬೇಜಾರಾಗ್ಬೋದು. ಹಾಗೇನೆ ಕುಂಭದವ್ರ ಸೀರಿಯಸ್ ಚರ್ಚೆಗಳು ಸಿಂಹಕ್ಕೆ ಬೋರ್ ಹೊಡಿಬಹುದು. ಸೊ ಫ್ರೆಂಡ್ಸ್ ಆಗಿ ಇವ್ರು ವರ್ಕ್ ಆಗ್ಬೇಕಂದ್ರೆ ಒಬ್ರನ್ನೊಬ್ರು ಜಡ್ಜ್ ಮಾಡ್ಬಾರ್ದು. ಅವನ್ ಏನೋ ಇದ್ದ, ಅವಳು ಏನೋ ಹಾಗಿದ್ದಾಳೆ ಅಂತ ಒಪ್ಕೋಬೇಕು. ಫ್ರೆಂಡ್ಶಿಪ್ಪಲ್ಲಿ ಇಷ್ಟೆಲ್ಲ ಡ್ರಾಮಾ ಅಂದಮೇಲೆ ಯೋಚನೆ ಮಾಡಿ, ಇವ್ರೇನಾದ್ರೂ ಒಂದೇ ಕುಟುಂಬದಲ್ಲಿ ಅಣ್ಣ ತಮ್ಮ ಅಥವಾ ಅಪ್ಪ ಮಗಳಾಗ್ ಹುಟ್ಟಿದ್ರೆ ಅಲ್ಲಿದೆ ನೋಡಿ ಅಸಲಿ ಮಹಾಭಾರತ. ಆಫೀಸ್ನಲ್ಲಿ ನಿಮ್ ಬಾಸ್ ಆಗಿ ಸಿಕ್ಕಿದ್ರಂತೂ ನಿಮ್ ಕಥೆ ಏನಾಗ್ಬೋದು ಅಂತ ಊಹಿಸೋಕೂ ಆಗಲ್ಲ. ಬನ್ನಿ, ಆ ಶಾಕಿಂಗ್ ಸತ್ಯಗಳ್ನು ನೋಡೇ ಬಿಡೋಣ.
ಕುಟುಂಬದ ಕಡೆ ಬರೋಣ. ಸಿಂಹ ಪೋಷಕರು ಕುಂಭ ಮಗು ಆಗಿದ್ರೆ ಇದು ಕಾಂಪ್ಲಿಕೇಟೆಡ್. ಪೋಷಕರಿಗೆ ತಮ್ಮ ಮಗು ಸ್ಟಾರ್ ಆಗ್ಬೇಕು ಅಂತ ಆಸೆ, ಆದ್ರೆ ಕುಂಭ ಮಗು ಸೈಡಲ್ ಕೂತು ಸ್ಕೆಚ್ ಮಾಡ್ತಿರ್ತಾರೆ. ಇದೇ ಉಲ್ಟಾ ಕುಂಭ ಪೋಷಕರು ಸಿಂಹ ಮಗು ಆಗಿದ್ರೆ ಪೋಷಕರು ಫ್ರೀಡಮ್ ಕೊಡ್ತಾರೆ, ಆದ್ರೆ ಸಿಂಹ ಮಗುಗೆ ಅಟೆನ್ಷನ್ ಸಿಗದೆ ಹಠ ಶುರು ಮಾಡ್ತಾರೆ. ಇನ್ನು ಅಣ್ಣ ತಂಗಿ, ಅಕ್ಕ ತಮ್ಮ ಆಗಿದ್ರೆ ಸಿಂಹದವರು ಪ್ರೊಟೆಕ್ಟಿವ್, ಕುಂಭದವರು ತಮ್ ಪಾಡೆಗ್ ತಾವಿರ್ತಾರೆ. ಹೊರಗೊಗ್ಗಟ್ಟು, ಮನೆಯಲ್ಲಿ ಬೇರ್ಬೇರೆ ಪ್ರಪಂಚ. ಇನ್ನು ಆಫೀಸ್ನಲ್ಲಿ ಇವರಿಬ್ರು ಕೊಲೀಗ್ಸ್ ಆದ್ರೆ ಒಳ್ಳೆ ಟೀಮ್ ಆಗ್ಬಹುದು. ಸಿಂಹ ಪ್ರೆಸೆಂಟೇಷನ್ ಕೊಟ್ರೆ ಕುಂಭ ಸ್ಟ್ರಾಟಜಿ ಮಾಡ್ತಾರೆ. ಆದ್ರೆ ಸಿಂಹ ಬಾಸ್ ಆಗಿ ಕುಂಭ ಉದ್ಯೋಗಿ ಆಗಿದ್ರೆ ಕುಂಭದವರು ಹೊಗಳಲ್ಲ ಅಂತ ಬಾಸ್ಗೆ ಬೇಜಾರು. ಕುಂಭ ಬಾಸ್ ಆಗಿ ಸಿಂಹ ಉದ್ಯೋಗಿ ಆಗಿದ್ರೆ ಬಾಸ್ ಫೀಡ್ಬ್ಯಾಕ್ ಕೊಡಲ್ಲ ಅಂತ ಇವ್ರಿಗ್ ಬೇಜಾರು. ಅಬ್ಬಬ್ಬಾ, ಕೇಳಿ ಕೇಳಿ ತಲೆ ಗಿರ್ರಂತೂ ಅನ್ವಾ? ಇಷ್ಟೆಲ್ಲ ಪ್ರಾಬ್ಲಮ್ ಇರೋ ಈ ಸಂಬಂಧ ಉಳಿಯೋಕ್ ಸಾಧ್ಯನೇ ಇಲ್ವಾ ಅಂತ ನಿಮ್ಗನ್ನಿಸ್ಬಹುದು. ಛೇ, ಯಾಕ್ ಬೇಕೀ ಕಾಂಪ್ಲಿಕೇಟೆಡ್ ಸಂಬಂಧ ಅಂತಾನೂ ಅನ್ಸಿರ್ಬಹುದು. ಆದ್ರೆ ನಿಲ್ಲಿ, ಖಂಡಿತ ಸಾಧ್ಯ ಇದೆ. ಅದಕ್ಕಿರೋ ಒಂದೇ ಒಂದು ಸೀಕ್ರೆಟ್ ಮಂತ್ರ ಏನು ಅಂತ ಹೀಗ್ ಹೇಳ್ತೀನಿ. ಈ ಒಂದು ವಿಷಯವನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಈ ಸಂಬಂಧವನ್ನ ನಿಭಾಯಿಸೋದು ಬೆಣ್ಣೆ ತಿಂದಷ್ಟು ಸುಲಭ ಆಗುತ್ತೆ. ಇದನ್ನ ಮಿಸ್ ಮಾಡ್ಕೋಬೇಡಿ. ಈ ಎಲ್ಲಾ ಸಂಬಂಧಗಳು ಉಳಿಯಲು ಬೆಳೆಯಲು ಇರೋ ಒಂದೇ ಒಂದು ಸೀಕ್ರೆಟ್ ಮಂತ್ರ, ಅದು ನಿರೀಕ್ಷೆಗಳನ್ನು ಬದಿಗಿಟ್ಟು ವ್ಯತ್ಯಾಸಗಳನ್ನು ಒಪ್ಕೊಳ್ಳೋದು. ಹೌದು, ಸಿಂಹದವರು ಕುಂಭದವರು ತನ್ನ ಹಾಗೆ ಇರ್ಬೇಕು ಅಂತ ನಿರೀಕ್ಷಿಸಬಾರ್ದು. ಕುಂಭದವರು ಸಿಂಹದವರು ತನ್ನ ಹಾಗೆ ಬದ್ಲಾಗ್ಬೇಕು ಅಂತ ನಿರೀಕ್ಷಿಸಬಾರ್ದು. ರಾಜನ್ಗೆ ಜ್ಞಾನಿಯ ಸಲಹೆ ಬೇಕು, ಜ್ಞಾನಿಗೆ ರಾಜನ ಬೆಂಬಲ ಬೇಕು. ಸಿಂಹದವರ ಬೆಚ್ಚನಿ ಗುಣ ಕುಂಭದವರನ್ನು ಜಗತ್ತಿಗೆ ತೆರೆದುಕೊಳ್ಳಲು ಸಹಾಯ ಮಾಡಿದ್ರೆ, ಕುಂಭದವರ ಜ್ಞಾನ ಸಿಂಹದವರನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತೆ. ಇದನ್ನ ಎರಡೂ ಅರ್ಥ ಮಾಡ್ಕೊಂಡ್ರೆ ಇವ್ರದು ಯಾವುದೇ ಸಂಬಂಧದಲ್ಲೂ ಒಂದು ಸೂಪರ್ ಹಿಟ್ ಜೋಡಿಯಾಗುತ್ತೆ. ನಿಮ್ ಲೈಫ್ನಲ್ಲಿ ಯಾವ ರೀತಿಯ ಸಿಂಹ ಕುಂಭ ಸಂಬಂಧ ಇದೆ? ದಂಪತಿಗಳ, ಸ್ನೇಹಿತರ ಅಥವಾ ಆಫೀಸ್ ಕೊಲೀಗ್ಸಾ? ನಿಮ್ಮ ಅನುಭವವನ್ನು ಮರೀದೆ ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಪ್ಲೀಸ್ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.